ನಮಸ್ಕಾರ ಎಲ್ರಿಗೂ. ನಾನು ಇವತ್ತಿನ ಈ ದಿನ ನನ್ನ ಮಾತು ಪ್ರಾರಂಭಿಸೋದಕ್ಕೆ ಕಾರಣ ಏನು, ಇವತ್ತಿನ ದಿನ ವೇಮಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೀತಿದೆ. ಆ ಒಂದು ಚುನಾವಣೆಯಲ್ಲಿ 17 ವಾರ್ಡ್ಗಳಿಗೆ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲೂ ಇದು ಪ್ರಥಮ ಬಾರಿಗೆ ವೇಮಗಲ್ನಲ್ಲಿ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೀತಿರೋದು. ಆ ಕಾರಣಕ್ಕೆ 17 ವಾರ್ಡ್ಗಳಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಪ್ರತಿಯೊಂದು ಕಾಂಗ್ರೆಸ್ ಅಭ್ಯರ್ಥಿಗಳಿಗೂ ಸಹ ನೀವೆಲ್ಲರೂ ಆಶೀರ್ವಾದ ಮಾಡಬೇಕಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಕಾರಣ ಇಷ್ಟೇ, ಯಾಕೆ ಮಾಡಬೇಕು ಆಶೀರ್ವಾದ ಅಂದರೆ, ಇವತ್ತಿನ ದಿನ ನುಡಿದಂತೆ ನಡೀತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಕಾರಣ ಏನಂದರೆ, ಪ್ರತಿಯೊಂದು ವಿಷಯದಲ್ಲೂ ಈಗಾಗಲೇ ಎಲ್ರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಏನು ಕಾಂಗ್ರೆಸ್ ಸರ್ಕಾರದಿಂದ ನಾವು ಒಂದು ಯೋಜನೆಗಳನ್ನ ಪಡೀತಾ ಇದ್ವಿ, ಲಾಭವನ್ನು ಪಡೀತಾ ಇದ್ವಿ ಅಂತ ಪ್ರತಿಯೊಬ್ಬರು ನಾಗರಿಕರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಆದರೆ ಇಲ್ಲಿ ಪಟ್ಟಣ ಪಂಚಾಯತಿ ಆಗಿರ್ತಕ್ಕಂಥದ್ದು, ಇಲ್ಲಿ ಕೊತ್ತೂರು ಮಂಜಣ್ಣವರು ಇರ್ಬೋದು, ಅನಿಲ್ ಅಣ್ಣವ್ರು ಇರ್ಬೋದು, ಇವರು ಸಹ ನುಡಿದಂತೆ ನಡೀತಾ ಇದ್ದಾರೆ. ಕಾರಣ ಏನಂದರೆ, ಕೋಲಾರಲ್ಲಿ ಒಂದು ಆಫೀಸ್ ಮಾಡಿದರು. ಸೊ ಆಫೀಸಿಗೆ ಪ್ರತಿಯೊಂದು ದಿನಾನೂ ಗ್ರೂಪ್ಗಳಲ್ಲಿ ಗೊತ್ತಾಗ್ತದೆ ಅಲ್ಲಿ ಇರ್ತಾರಾ ಇಲ್ವಾ ಅಂತ. ಮತ್ತೆ ನಾವು ಎಲ್ಲಿ ಅವ್ರನ್ನ ಭೇಟಿ ಮಾಡಬೇಕು ಅನ್ನೋದನ್ನ ಈ ಸುವರ್ಣ ಅವಕಾಶನೂ ಅವರೇ ಕಲ್ಪಿಸ್ಕೊಟ್ಟಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಇವತ್ತು ಇಲ್ಲಿ ವೇಮಗಲ್ಲಲ್ಲೂ ಸಹ ಒಂದು ಕಚೇರಿಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಕಚೇರಿ ಮಾಡಿದಾಗ ಇನ್ನೂ ನಮ್ಗೆ ಅನುಕೂಲ ಆಗುತ್ತೆ. ಮತ್ತು ಅದೇ ರೀತಿಯಾಗಿ 18 ಕೋಟಿ ಈ ಒಂದು ಏನಿದೆ ಯೋಜನಾ ಪ್ರಾಧಿಕಾರದ ಒಂದು ಉದ್ಘಾಟನೆ ಮಾಡಿ ಅದಕ್ಕೆ 18 ಕೋಟಿ ತಂದಿದ್ದಾರೆ. ಅಭಿವೃದ್ಧಿಗೋಸ್ಕರನೇ ಈ 18 ಕೋಟಿನ ತಂದಿರ್ತಕ್ಕಂಥದ್ದು. ಮತ್ತೆ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಸಹ ಇದಕ್ಕೆ ನಮ್ಮ ಕಡೆ ಒಂದು ವಿಶೇಷವಾದ ಒಂದು ಗಮನ ಹರಿಸಿ ಮತ್ತೆ ಇನ್ನೂ 3,200 ಕೋಟಿ ತರೋದಕ್ಕೆ ಸಂಪುಟದಲ್ಲಿ ಮಹಾ ಚರ್ಚೆ ಮಾಡಿದ್ದಾರೆ. ಆ ಕಾರಣಕ್ಕೆ ಮತ್ತೆ ಮಂಜಣ್ಣವರು ಏನು ಇವತ್ತು ಮೊದಲು ಮಂಜಣ್ಣವರು ಬಂದ ಒಂದು ಹೊಸದರಲ್ಲಿ ಪ್ರತಿಯೊಬ್ಬರೂ ಸ್ವಲ್ಪ ಬೇಜಾರು ಪಟ್ಕೊಂಡ್ರು. ಕಾರಣ ಏನಂದರೆ, ಆಗ್ತಾನೆ ಹೊಸದಾಗಿ ಬಂದಿದ್ರು, ಅವರಿಗೆ ಕಾರ್ಯ ಕೆಲಸಗಳನ್ನ ಮಾಡೋದು ಸ್ವಲ್ಪ ವಿಳಂಬ ಆಗಿದ್ದಕ್ಕೆ ಎಲ್ಲ ಬೇಜಾರು ಮಾಡಿಕೊಂಡ್ರು. ಇವತ್ತು ಹೇಳ್ರಿ, ಇವತ್ತು ಮಾಡ್ತಿರ್ತಕ್ಕಂಥ ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ನಗರಗಳಲ್ಲಿ ಅವ್ರು ಮಾಡ್ತಕ್ಕಂಥ ಅಪಾರವಾದ ಒಂದು ಸೇವೆ, ಅನಿಲ್ ಅಣ್ಣವ್ರು ಇರ್ಬೋದು ಮತ್ತು ಮಂಜಣ್ಣವ್ರು ಇರ್ಬೋದು, ತುಂಬಾ ತುಂಬ ಹೇಳೋದಕ್ಕೆ ಆಗೋದಿಲ್ಲ. ಅಷ್ಟೊಂದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇದನ್ನ ಎಲ್ಲರೂ ಕಂಡಿರ್ತಕ್ಕಂಥದ್ದೇ, ಕೇಳಿರ್ತಕ್ಕಂಥದ್ದೇ. ಆ ಕಾರಣಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಏನು ವೇಮಗಲ್ಲು ಈ ಒಂದು ಕೈಗಾರಿಕಾ ಪ್ರದೇಶ ಆಗಿರೋದ್ರಿಂದ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ನಮಗೆ ತುಂಬಾನೇ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ದಯವಿಟ್ಟು ಎಲ್ರಿಗೂ ನಾನು ಕೈ ಮುಗಿದು ಬೇಡ್ಕೊಳ್ತೇನೆ, ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಆಶೀರ್ವಾದ ಮಾಡಿ ಆದಷ್ಟು 17 ವಾರ್ಡ್ಗಳಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನೇ ಗೆಲ್ಲಿಸ್ಕೊಡ್ಬೇಕಂತ ಈ ಒಂದು ಪಟ್ಟಣ ಪಂಚಾಯತಿಯ ಪ್ರತಿ ಮತದಾರರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ರಿಗೂ ನಿಮಗೆ ಬೇಡ್ಕೊಳ್ತಾ ಇದ್ದೀನಿ.